ಓ ಓ ಹೋ ಓ ಓ ಕೇಳ್ರಿಪ್ಪ ಕೇಳ್ರಿ, ಮಹಾಭಾರತದ ಮಹಾಕಥೆ.
ಆಹಾ,
ಇದು ಬರೀ ಕುರುಕ್ಷೇತ್ರದಾಗ ನಡೆದ ರಕ್ತದ ಕಥೆಯಲ್ರಿಪ್ಪ.
ಖಂಡಿತ ಅಲ್ಲ.
ಇದ್ ನಮ್ಮೀ ನಾಡಿನ ನಮ್ಮ ಜನಾಂಗದ ಏಳಿಗೆ ಬೀಳಿಗೆಯ ಕಥೆ ನೋಡ್ರಿ. ಧರ್ಮ ಅಧರ್ಮ, ಬೆಳಕು ಕತ್ತಲು ಒಂದಕ್ಕೊಂದು ಗುದ್ದಾಡಿದ ಕಥೆ.
ಹಾ, ಕರೆಕ್ಟ್.
ನಾನು ಕಾಲಾದಿನಿ, ಎಲ್ಲಾ ನೋಡಿನಿ. ಇವತ್ ನಮ್ ಮುಂದ್ ಕೆಲವೊಂದ್ ಹಳೇ ಕಾಗದ ಪತ್ರ ಅದಾವ್, ಕಥನಗಳು ಅದಾವ್.
ಹೌದು, ಭರತ ಮತ್ತು ಶಂತನು ರಾಜರ ನಿರ್ಧಾರಗಳ ಬಗ್ಗೆ, ಅವು ಮುಂದೆ ಏನ್ ಪರಿಣಾಮ ಬೀರ್ತಾಲ ಅಂತ.
ಹೌದು, ಅದ ಬಗ್ಗೆ ಸ್ವಲ್ಪ ಒಳಗ್ ಹೊಕ್ ನೋಡೋಣ ಬನ್ರಿ. ಕಥಿ ಶುರುವಾದೆಲ್ಲಿಂದ?
ಹೇಳ್ರಿ.
ಭರತರಾಜ ದಿಗ್ವಿಜಯ ಎಲ್ಲ ಮುಗ್ಸಿ ಹಸ್ತಿನಾಪುರಕ್ ಬಂದು ಕೂತಾಗಿಂದ.
ಹ್ಮ್. ಆಹಾ, ಹ್ಮ್, ಹೌದು ಹೌದು.
ಏನ್ ಗತ್ತು, ಏನ್ ವೈಭವ ಆ ರಾಜಂದು. ಆ ಭರತ ಮಹಾರಾಜ ಅಬ್ಬಬ್ಬಬ್ಬ ಹಿಮಾಲಯದಿಂದ ಕೆಳಗ ಕಡಲದಾಕ ಅಂದ್ರೆ ಸಮುದ್ರದವರೆಗೂ ತನ್ನ ಬಾವುಟ ನೆಟ್ಟ ಗಂಡು ಭರತ ನೋಡ್ರಿ.
ಹಾ, ಹ್ಮ್, ಪರಾಕ್ರಮಿ.
ಆದ್ರ ಆ ಪರಾಕ್ರಮಕ್ಕಿಂತ ದೊಡ್ಡದು ಆತನ ರಾಜನೀತಿ.
ಹ್ಮ್,
ಏನ್ ತೀರ್ಮಾನ ತಗೊಂಡ ಅಂತೀರಿ ಅದು?
ಅಂದ್ರೆ ತಿಳಿಬೇಕು, ಆತನ ಹಿರಿಮೆ ಬರೀ ಸಾಮ್ರಾಜ್ಯ ಕಟ್ಟಿದ್ದಲ್ಲ ನೋಡ್ರಿ, ಹುಟ್ಟಿಗಿಂತ ಯೋಗ್ಯತೆಗೆ ಬೆಲೆ ಕೊಟ್ಟಿದ್ದು.
ಹ್ಮ್ ಹೌದಲ್ವಾ?
ಹ್ಮ್, ಅದು ಮುಖ್ಯ. ಪ್ರಜಾಪ್ರಭುತ್ವದ ಮೊದಲ ಬೀಜ ಬಿತ್ತಿದ್ದು ಅನ್ಬೋದು ನಾವು.
ಓಹೋ,
ರಾಜನ ಮಗನೇ ರಾಜ ಅನ್ನೋ ವಾಡಿಕೆ ಇತ್ತಲ್ಲ, ಅದನ್ ಮುರಿದು ಯಾರಿಗೆ ಅರ್ಹತೆ ಇದೆಯೋ ಅವನೇ ರಾಜ ಅಂತ ಒಂದು ಹೊಸ ಪದ್ಧತಿ ತಂದು ನೋಡ್ರಿ.
ಹ್ಮ್ ಹಾ ಹ್ಮ್ ಹ್ಮ್ ಅಬ್ಬಾ, ಇದು ನಿಜವಾಗ್ಲೂ ಕ್ರಾಂತಿಕಾರಿ ಹೆಜ್ಜೆ ಅಲ್ವಾ?
ಹೌದು, ರಾಜಧರ್ಮ ಅಂದ್ರೆ ಇದೆ ಅಂತ ತೋರ್ಸ್ಕೊಟ್ಟ.
ಹೌದಲ್ರಿ, ನನಗೆ ನೆನ್ಪಿದೆ, ಒಂಬತ್ತು ಮಂದಿ ಸ್ವಂತ ಮಕ್ಳಿದ್ರು ಆತನಿಗೆ.
ಹೌದು,
ಆದ್ರೂ ಒಬ್ಬಂಗೂ ಪಟ್ಟ ಕಟ್ಟಿಲ್ಲ ಆ ಮಹಾರಾಯ.
ಕರೆಕ್ಟ್.
ಯಾಕ್ ಹಿಂಗ್ ಮಾಡ್ದಿ ಅಂತ ತಾಯಿ ಶಕುಂತಲಾ ಕೇಳ್ದಾಗ, ಅವ್ವ ನಾ ಮೊದ್ಲು ರಾಜ, ನಾ ನ್ಯಾಯದ ಪರ ನಿಲ್ಬೇಕು, ಸಂಬಂಧ ಆಮೇಲೆ ಅಂದನಂತೆ ಅಧೀರ.
ಹ್ಮ್, ಎಂಥ ಮಾತು!
ಕಡೆಗೆ ಯಾರಿಗ್ ಕೊಟ್ಟ ಗೊತ್ತೇನ್ರಿ ಆ ಸಿಂಹಾಸನ?
ಭಾರದ್ವಾಜ ಮುನಿಗಳ ಮಗ.
ಹೌದು, ಭೂಮನ್ಯುಗೆ ಪಟ್ಟ ಕಟ್ಟಿದ್ ನೋಡ್ರಿ. ಇದಕ್ಕಿಂತ ದೊಡ್ಡ ನ್ಯಾಯ ಎಲ್ಲಾದ್ರದೇ ಏನ್ರಿ?
ನಿಜ. ಆದ್ರೆ ಆ ಕಾಲದಾಗ ಹಂಗೆ ಯೋಗ್ಯತೆ ನೋಡಿ ರಾಜನ ಮಾಡೋದಷ್ಟು ಸುಲಭ ಇತ್ತೇನ್ರಿ?
ಆದ್ರೆ ಹಾ ಹೌದು, ಅದೇ ನಿಜವೇ, ವಿರೋಧ ಇದ್ದೇ ಇರಬೇಕಲ್ಲ.
ಖಂಡಿತ ಸುಲಭ ಇರ್ಲಿಲ್ಲ ಬಿಡ್ರಿ. ವಿರೋಧಗಳೋ ಆಂತರಿಕ ಒತ್ತಡಗಳೋ ಇದ್ದೇ ಇರ್ತಾವೋ.
ಹ್ಮ್
ಆದ್ರೆ ಭರತ ಅದನ್ನೆಲ್ಲ ಮೀರಿ ನಿಂತ, ತತ್ವಕ್ಕ ಬದ್ಧರಾದ. ರಾಜ ಅನ್ನೋನು ರಾಜ್ಯದ ಹಿತ ಕಾಯ್ಬೇಕು, ಸ್ವಂತ ಕಲ್ಲ ಅನ್ನೋದನ್ನ ಸ್ಥಾಪಿಸಿ ಹೋದ.
ಭೇಷ್.
ಆದ್ರೆ ವಿಪರ್ಯಾಸ ಅಂದ್ರೆ ಆ ಒಳ್ಳೆ ನಿಯಮ, ಆ ಸುವರ್ಣ ನಿಯಮ ಮುಂದೆ ಬಹಳ ಕಾಲ ಉಳಿಲಿಲ್ಲ ನೋಡ್ರಿ.
ಅಯ್ಯೋ,
ಶಂತನು ರಾಜನ ಕಾಲಕ್ಕೆ ಬರ್ತಿದ್ದಂಗೆ ಏನಾಯ್ತು, ಮತ್ತೆ ಹುಟ್ಟೇ ದೊಡ್ಡಾತ.
ಹಾ,
ಯೋಗ್ಯತೆ ಅನ್ನೋದು ಪಕ್ಕಕ್ಕೆ ಸರಿದ್ಬಿಡ್ತು. ಸಂಬಂಧಗಳು, ಆಣೆಗಳು, ವೈಯಕ್ತಿಕ ಇಷ್ಟಗಳು ಅವೆಲ್ಲ ರಾಜಧರ್ಮವನ್ನ ಹಿಂದಕ್ಕೆ ತಳ್ಳಿದ್ವು.
ಅಲ್ಲೇನಾ?
ಅಲ್ಲೇ ನೋಡ್ರಿ ಮುಂದಿನ ಆ ಮಹಾಯುದ್ಧದ ಕುರುಕ್ಷೇತ್ರ ಯುದ್ಧದ ವಿಷಬೀಜ ಬಿತ್ತಿದ್ದು.
ಹೌದಾ, ಆ ಶಂತನು ರಾಜ, ಆತನ ಕಥೆ ಹೆಂಗೆ? ಒಂದು ದಿನ ಕಾಡಾಗ ಬೇಟೆಗ್ ಹೊಂಟಿದ್ದನಂತೆ.
ಹೌದು.
ಹಂಗ ಗಂಗಾ ನದಿ ದಂಡಿ ಮ್ಯಾಗ ಆಹಾ ಏನಂದ, ಏನ್ ಚೆಲುವು!
<laughs>
ಸಾಕ್ಷಾತ್ ಗಂಗಾದೇವಿಯೇ ನಿಂತಿದ್ಲು. ಬಂಗಾರದ ಬಣ್ಣ, ಕಣ್ಣು ಕೋರೈಸೋ ಚೆಲುವು. ಕಂಡ ಕೂಡ್ಲೇ ರಾಜ ಮೈ ಮರ್ತ. ಓಡಿ ಹೋಗಿ ನನ್ ರಾಣಿ ಆಗ್ತೀಯೇನೋ ಅಂತ ಕೇಳೇಬಿಟ್ಟ. ಎಂಥಾ ಪ್ರೀತಿ!
ಪ್ರೀತಿಗೇನೂ ಕಮ್ಮಿ ಇಲ್ಲ. ಗಂಗೆ ಒಪ್ಕೊಂಡ್ಲು, ಆದ್ರೆ ಒಂದು ಕರಾರ್ ಹಾಕ್ಬಿಟ್ಲು.
ಕರಾರು? ಅದೇನು?
ರಾಜ, ನಾ ಏನೇ ಮಾಡ್ಲಿ, ಎಲ್ಲೇ ಹೋಗ್ಲಿ, ಯಾಕಂತ ಒಂದ್ ಶಬ್ದ ಪ್ರಶ್ನೆ ಕೇಳಂಗಿಲ್ಲ.
ಅಯ್ಯೋ!
ಕೇಳಿದ್ರೆ ಆ ಕ್ಷಣ ನಾ ಹೊರಟೋದೆ ಅಂತ ಹೇಳಿದ್ಲು.
ಆಮೇಲೆ?
ಪ್ರೀತಿಯ ಅಮಲಿನಲ್ಲಿದ್ದ ರಾಜ, ಆಗಲಿ ದೇವಿ, ನಿನ್ನ ಮಾತೇ ನನ್ನ ಮಾತು ಅಂತ ಭಾಷೆ ಕೊಡ್ಬಿಟ್ಟ.
ಪಾಪ, ಮುಂದೇನಾಗ್ತದೋ ಅಂತ ಸ್ವಲ್ಪನೂ ಯೋಚನೆ ಮಾಡ್ಲಿಲ್ಲ.
ಮಾಡ್ಲಿಲ್ಲ.
ಮದ್ವೆ ಅಂತೂ ಭರ್ಜರಿಯಾಗಿ ಆಯ್ತ.
ಆಯ್ತು.
ರಾಜನಿಗೆ ರಾಣಿ ಸಿಕ್ಕ ಖುಷಿಯಾಗ ರಾಜ್ಯ, ಆಡಳಿತ ಎಲ್ಲಾ ಮರ್ತೋತು. ಬರೀ ಪ್ರೀತಿ, ಪ್ರೇಮ, ಸರಸ.
ಹ್ಮ್.
ಮಂತ್ರಿಗಳ್ ಪಾಡು ಏನಾಗಿರ್ಬೇಡ, ಅಯ್ಯಯ್ಯೋ, ರಾಜ ಹಿಂಗೆ ರಾಣಿ ಸೆರಗು ಹಿಡ್ಕೊಂಡು ಓಡ್ಯಾಡಿದ್ರೆ ರಾಜ್ಯ ಹಾಳಾಗ್ತದಲ್ಲಪ್ಪಾ ಅಂತ ತಲಿ ಚಚ್ಕೊಂಡ್ರು ಇರ್ಬೇಕು.
ಹೌದು, ಚಿಂತೆ ಇದ್ದೇ ಇರುತ್ತೆ.
ಕೊನೆಗೊಂದಿನ ಒಂದು ಗಂಡು ಮಗು ಹುಟ್ಟಿತು.
ಆಹಾ.
ಸಂಭ್ರಮ.
ಅರಮನೆ ತುಂಬಾ ಸಂಭ್ರಮ.
ಆದ್ರೆ ಅಯ್ಯೋ ದೇವ್ರೆ, ಏನಿದ್ ಘೋರ! ಆ ತಾಯಿ ಗಂಗೆ ಆ ಹಸುಗೂಸನ್ ಎತ್ಕೊಂಡು ಹೋಗಿ ನದಿಯ ಸೆಳೆತಕ್ಕೆ ಎಸೆದ್ಬಿಟ್ಲು.
ಎಲ್ಲಿಗೆ?
ಛೇ ಛೇ ಛೇ!
ಅಯ್ಯಯ್ಯೋ!
ಎದೆ ಒಡೆದೋಗ್ತದ ಆ ದೃಶ್ಯ ನೆನ್ಸ್ಕೊಂಡ್ರೆ.
ರಾಜ ಕಣ್ಣಾರೆ ಕಂಡ, ಎದೆ ಬಡಕೊಂಡ. ಆದ್ರೆ ಕೊಟ್ಟ ಮಾತಿಗೆ ತಪ್ಪಬಾರದು ಅಂತ ಬಾಯಿ ಮುಚ್ಕೊಂಡು ನಿಂತುಬಿಟ್ಟ.
ಆದ್ರೆ ಅಯ್ಯೋ ಪಾಪ.
ಒಳಗೊಳಗೆ ನರಳಿ ನರಳಿ ಸತ್ತ ಜೀವ. ಇದೊಂದೇ ಅಲ್ಲ, ಎರಡು ಮೂರು ಹಿಂಗೆ ಏಳು ಮಕ್ಕಳು ಹುಟ್ಟಿದ್ರು.
ಇನ್ನ ಏಳನ್ನು
ಏಳನ್ನೂ ಆ ಗಂಗೆ ನದೀಲಿ ಮುಳುಗಿಸ್ಬಿಟ್ಲು.
ದೇವ್ರೆ!
ರಾಜನ್ಗೆ ತಡೆಯೋಕಾಗ್ಲಿಲ್ಲ. ಕಡೆಗೆ ರಾಜ ಪುರೋಹಿತರತ್ರ ಹೋಗಿ ತನ್ನ ಅಳಲು ತೋಡ್ಕೊಂಡಾಗ ಅವರು ಕೆಂಡಾಮಂಡ್ಲಾದ್ರು.
ಕೋಪ ಬಂತ ಅವ್ರಿಗೆ?
ಹೌದು. ಛೀ ರಾಜ, ನೀನು ರಾಜಧರ್ಮ ಮರ್ತಿ, ಮಕ್ಕಳನ್ನ ರಕ್ಷಿಸದ ಅಪ್ಪ ನೀನು, ಪ್ರೀತಿಗೆ ಮರುಳಾಗಿ ಮಾತು ಕೊಟ್ರೆ ಹೀಗೆ ಆಗೋದು, ಇದು ಶಾಪ ನಿನ್ಗೆ ಅಂತ ಉರಿದುಬಿಟ್ಟಿವು.
ಅಬ್ಬಾ, ಕಷ್ಟಾಯ್ತು ರಾಜನ್ಗೆ.
ಹೌದು.
ಊರಾಗೆಲ್ಲ ಇದೇ ಸುದ್ದಿ ಆಗಿರ್ಬೇಕಲ್ಲ, ರಾಜಾಗೇನಾಗೈತಿ, ಹೆಂಡ್ತಿ ಮಕ್ಕಳನ್ನ ಕೊಲ್ತಿದ್ರು ಸುಮ್ನಿದನಲ್ಲ ಅಂತ ಜನ.
ಹಾ, ಆಡ್ಕೊಳಕ್ ಶುರು ಮಾಡಿದ್ರು.
ಪ್ರಧಾನಮಂತ್ರಿ ಬಂದು ಕೇಳಿದ್ರಂತೆ, ಮಹಾರಾಜರೇ, ದಯವಿಟ್ಟು ಪ್ರಶ್ನೆ ಮಾಡ್ರಿ, ಹಿಂಗಾದ್ರೆ ವಂಶ ಉಳೀತದೇನ್ರಿ ಅಂತ ಅಂಗಲಾಚಿ ಕೇಳಿದ್ರು.
<laughs> ಹ್ಮ್.
ಶಂತನು, ಏನ್ ಮಾಡ್ಲಿ ಮಂತ್ರಿಗಳೇ, ಆಣೆ ಮಾಡ್ಬಿಟ್ಟಿನಿ, ಮಾತು ತಪ್ಪಿದ್ರೆ ಗಂಗೆ ಹೋಗ್ತಾಳೆ ಅಂತ ಕೈ ಚೆಲ್ಲಿದ್ನಂತೆ.
ನೋಡಿದ್ರ ಆ ಮಾತಿನ ಭಾರ, ಒಂದು ಆಣೆ ಹೆಂಗಿತ್ತು ಅಂತ.
ಹೌದು, ನೋಡಿದ್ರಲ್ಲ ಕೇಳುಗರೆ, ಒಂದ್ ಕಡೆ ಯೋಗ್ಯತೆಗೆ ಬೆಲೆ ಕೊಟ್ಟು ನ್ಯಾಯ ಮೆರೆದ ಭರತ, ಇನ್ನೊಂದ್ ಕಡೆ ಕೊಟ್ಟ ಮಾತಿಗೆ ಜೋತು ಬಿದ್ದು ಕರ್ತವ್ಯ ಮರ್ತ ಶಂತನು.
ಹ್ಮ್. ಹೌದು.
ಮಾತು, ಆಣೆ, ಪ್ರಮಾಣ, ಆಮೇಲೆ ಪ್ರೀತಿ, ಧರ್ಮ ಇವುಗಳ ನಡುವಿನ ತಿಕ್ಕಾಟ.
ಹ್ಮ್
ಎಂಥೆಂಥ ಅನಾಹುತಗಳಿಗೆ ಎಡೆ ಮಾಡ್ಕೊಡ್ತದ ನೋಡಿ.
ನಿಜ. ಒಬ್ಬ ವ್ಯಕ್ತಿಯ, ಅದರಲ್ಲೂ ಒಬ್ಬ ರಾಜನ ಒಂದು ಸಣ್ಣ ನಿರ್ಧಾರ ಇರಬಹುದು, ಆಡಿದ ಒಂದು ಮಾತು, ಕೊಟ್ಟ ಒಂದು ವಚನ ಮುಂದೆ ಇಡೀ ವಂಶದ, ಇಡೀ ರಾಜ್ಯದ ಹಣೆಬರಹವನ್ನೇ ಹೇಗೆ ಬರೆದುಬಿಡುತ್ತೆ ಅನ್ನೋದಕ್ಕೆ ಇದು ಎಂಥ ದೊಡ್ಡ ಸಾಕ್ಷಿ.
ಹೌದು. ಹೌದು, ಆಡಿದ ಮಾತಿನ ಭಾರ, ಅದರ ಜವಾಬ್ದಾರಿ ಅದು ಬಹಳ ದೊಡ್ಡದು.
ನಿಜವಾಗ್ಲೂ. ಈ ಕತೆ ಇಲ್ಲಿಗೆ ಮುಗಿಲಿಲ್ಲಪ್ಪ, ಇನ್ನೂ ಇದೆ.
ಹೌದು, ಮುಂದೇನಾಯ್ತು ಅಂತ ತಿಳ್ಬೇಕು. ಆಮ್, ಗಂಗೆ ಯಾಕಂಗೆ ಮಾಡಿದ್ಲು, ಆ ಎಂಟನೇ ಮಗ ಏನಾದ, ಅದೆಲ್ಲ
ಕುತೂಹಲ ಇದೆ.
ಅದೆಲ್ಲ ಮುಂದಿನ ಸರಿ ನೋಡೋಣ. ಅಲ್ಲಿವರೆಗೂ ಇರ್ತೀವಿ. ಎಲ್ಲರಿಗೂ ಶರಣು.
ಶರಣ.